ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ಟ್ಯಾರೋ ಕಾರ್ಡ್ ರೀಡಿಂಗ್ ಅನ್ನು ಮಾಡ್ತಾ ಇಲ್ಲ, ಆದ್ರೂ ಕೂಡ ಪ್ರೀತಿಯ ವಿಚಾರದಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರುವಂತಹ ವ್ಯಕ್ತಿ ಸರಿಯಾ, ಆ ವ್ಯಕ್ತಿ ನಮ್ಮ ಲೈಫಿನಲ್ಲಿ ಇರೋದು ಸರಿ ಅನ್ಸುತ್ತಾ, ಅಥವಾ ನಮ್ಮ ಆಯ್ಕೆ ಕರೆಕ್ಟ್ ಆಗಿದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಕೆಲವೊಂದು ಸೈನ್ಗಳಿದೆ ಅಥವಾ ಕೆಲವೊಂದು ಸೂಚನೆಗಳಿದೆ. ಯಾವಾಗ ನೀವು ಪ್ರೀತಿಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೋತೀರೋ, ಮೇಲ್ ಆರ್ ಫೀಮೇಲ್, ಯಾರಾದ್ರೂ ಒಬ್ಬ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡ್ಕೋತೀವೋ, ಸ್ವಲ್ಪ ದಿನದವರೆಗೂ ಚೆನ್ನಾಗಿರತ್ತೆ. ತದನಂತರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರ್ಬೋದು, ಮಿಸ್ಕಮ್ಯುನಿಕೇಶನ್ಸ್ಗಳಿರ್ಬೋದು, ಅಥವಾ ನೀವು ಮಾಡುವಂತಹ ಕೆಲವೊಂದು ನಿರ್ಧಾರಗಳಿರ್ಬೋದು, ಅವೆಲ್ಲವೂ ಕೂಡ ವ್ಯತ್ಯಾಸಗಳು ಒಳಗಾಗುತ್ತೆ. ನೀವು ಹೇಳುವಂತಹ ಮಾತು ಅವ್ರಿಗೆ ಅಕ್ಸೆಪ್ಟ್ ಆಗಲ್ಲ, ಅವ್ರು ಹೇಳುವಂತಹ ಮಾತು ನಿಮಗೆ ಅಕ್ಸೆಪ್ಟ್ ಆಗಲ್ಲ. ಕೆಲವೊಂದು ಮೂಮೆಂಟ್ಸ್ಗಳನ್ನ ಮಾಡುವಾಗ ನೀನ್ ಯಾಕೆ ಆ ರೀತಿ ಮೂಮೆಂಟ್ ಅನ್ನ ಮಾಡಿದೆ, ಹಲವಾರು ಗೊಂದಲಗಳು ಸೃಷ್ಟಿಯಾಗತ್ತೆ. ಅಂತಹ ಸಂದರ್ಭದಲ್ಲಿ ನಾವು ನಮಗೆ ಬರುವಂತಹ ಮೊದಲ ಯೋಚನೆ ಏನು ಅನ್ನೋದಾದ್ರೆ, ನಾನು ಅವಸರ ಪಟ್ಪಟ್ನ, ಅವಸರವಾಗಿ ನಾನು ಒಂದು ಪ್ರೀತಿಯ ರಿಲೇಶನ್ಶಿಪ್ಪಿನಲ್ಲಿ ಎಂಟ್ರಿ ಆಗ್ಬಿಟ್ನಾ ಅನ್ನುವಂತಹ ಒಂದು ಗೊಂದಲಗಳಿರ್ಬಹುದು, ಒಂದು ಅಸಮಾಧಾನಗಳಿರ್ಬೋದು, ಅಥವಾ ಒಂದು ನೋವಿರ್ಬೋದು ಆಗೋದಕ್ಕೆ ಶುರು ಆಗತ್ತೆ. ಅದಕ್ಕೆ ಬದಲಾಗಿ ಪ್ರೀತಿಯ ವಿಚಾರದಲ್ಲಿ ನೀವು ಎಂಟ್ರಿ ಕೊಟ್ಟಾಗ ಅಥವಾ ಪ್ರೀತಿಯ ವಿಚಾರಕ್ಕೆ ಎಂಟ್ರಿ ಕೊಡೋದಕ್ಕೆ ಮುಂಚಿತವಾಗಿ, ಪ್ರಪೋಸಲ್ಗಳನ್ನ ಮಾಡೋದಕ್ಕೆ ಮುಂಚಿತವಾಗಿ ಅಟ್ಲೀಸ್ಟ್ ನೀವು ಒಂದು ಟೈಮ್, ಒಂದಷ್ಟು ಟೈಮಿನಲ್ಲಿ ನೀವು ಫ್ರೆಂಡ್ಶಿಪ್ಪಿನ ರೂಪದಲ್ಲಾದ್ರೂ ನೀವು ಇದ್ದೇ ಇರ್ತೀರ, ಹೌದಲ್ವಾ? ಸೊ ಒಬ್ರಿಗೊಬ್ರು ಪರಿಚಯವನ್ನ ಮಾಡ್ಕೊಳ್ಳೋದು, ತದನಂತರದಲ್ಲಿ ಕ್ಲೋಸ್ ಆಗಿ ಮೂಮೆಂಟ್ ಅನ್ನ ಮಾಡೋದು, ಅಂದ್ರೆ ಕ್ಲೋಸ್ ಆಗಿ ಮಾತುಕತೆಗಳನ್ನ ಆಡುವಂಥದ್ದು, ತದನಂತರದಲ್ಲಿ ತಾನೇ ನೀವು ಲವ್ ಪ್ರಪೋಸಲ್ಗಳನ್ನ ಮಾಡುವಂಥದ್ದು. ರಬ್ ಲವ್ ಪ್ರಪೋಸಲ್ಗಳನ್ನ ಮಾಡುವಂತಹ ಒಂದಷ್ಟು ಟೈಮಿನ ಹಿಂದೆ ನೀವು ಏನೆಲ್ಲಾ ಸೂಚನೆಗಳನ್ನ ಅಬ್ಸರ್ವ್ ಮಾಡಿದ್ರೆ ಆ ವ್ಯಕ್ತಿ ನಿಮ್ಗೆ ಕರೆಕ್ಟ್ ಆದಂತಹ ವ್ಯಕ್ತಿ, ಗುಡ್, ಈ ವ್ಯಕ್ತಿಯನ್ನ ನಾನು ಆಯ್ಕೆ ಮಾಡ್ಕೊಂಡಿರೋದು ಹೌದು ಕರೆಕ್ಟ್ ಆಗಿದೆ ಅಂತ ನಿಮಗೆ ಅನ್ಸುತ್ತೆ. ಆ ವ್ಯಕ್ತಿಯ ಬಗ್ಗೆ ನೀವು ಸಂಪೂರ್ಣವಾಗಿ ಹೇಗೆ ತಿಳ್ಕೋಬೇಕು ಅನ್ನುವಂತಹ ಕೆಲವೊಂದು ಸೂಚನೆಗಳು ಇದ್ದೇ ಇರುತ್ತೆ. ಅದನ್ನ ನಾವು ಗಮನಿಸ್ಬೇಕು ಅಷ್ಟೇ. ಆ ಕೆಲವು ಸೂಚನೆಗಳನ್ನ ನಾವು ಗಮನಿಸ್ತಾ ಹೋದ್ರೆ ನಮಗೆ ಯಾವುದೇ ರೀತಿಯ ತೊಂದರೆಗಳು ಇನ್ ಫ್ಯೂಚರ್ ಅಲ್ಲಿ ಬರೋದಿಲ್ಲ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಅನ್ನೋದಾದ್ರೆ, ನೀವು ಆ ವ್ಯಕ್ತಿಯ ಜೊತೆಯಲ್ಲಿ ಮಾತಾಡುವಾಗ್ಲಿ, ಆ ವ್ಯಕ್ತಿಯ ಜೊತೆಯಲ್ಲಿ ಕಮ್ಯುನಿಕೇಶನ್ ಅನ್ನ ಮಾಡುವಾಗ್ಲಿ ನೀವು ಸೇಫ್ ಅಂತ ನಿಮಗೆ ಫೀಲ್ ಆಗ್ಬೇಕು. ಮೊದಲನೇ ಸೂಚನೆನೇ ಅದು. ನೀವು ಏನು ಮಾತಾಡ್ತಾ ಇದ್ದೀರೋ ಆ ವ್ಯಕ್ತಿಯ ಬಳಿಯಲ್ಲಿ, ಆ ವ್ಯಕ್ತಿಯ ಜೊತೆಯಲ್ಲಿ ನೀವು ಮಾತಾಡ್ತಾ ಇದ್ರೆ ಅದು ಸೇಫ್ ಅಂತ ಅನ್ನಿಸ್ಬೇಕು. ಯಾಕೆ ಅಂದ್ರೆ ಕೆಲವು ನಿಮ್ಮ ಪರ್ಸನಲ್ ವಿಚಾರಗಳನ್ನ ನೀವು ಪ್ರೀತಿಸುವಂತಹ ಅಥವಾ ಪರಿಚಯ ಆಗಿರುವಂತಹ ವ್ಯಕ್ತಿಯ ಹತ್ರ ನೀವು ಹೇಳ್ಕೊತಾ ಇರ್ತೀರ. ಏನಕ್ಕೋಸ್ಕರ ಹೇಳ್ಕೊತಾ ಇರ್ತೀರಾ? ಒಂದು ನಂಬಿಕೆಯ ಮೇರೆಗೆ ನೀವು ಆ ವ್ಯಕ್ತಿಯ ಹತ್ರ ಶೇರ್ ಮಾಡ್ಕೋತಾ ಇರ್ತೀರಾ. ಅಂತಹ ಸಂದರ್ಭದಲ್ಲಿ ನೀವು ಹೇಳ್ಕೊಳ್ಳುವಂತಹ ವಿಚಾರವನ್ನ ಅಯ್ಯೋ ಭಯ ಭಯ ಆಗ್ತಾ ಇರಬಾರ್ದು. ಅಯ್ಯೋ ಈ ವ್ಯಕ್ತಿಗೆ ಹೇಳ್ತಾ ಇದ್ದೀನಿ, ಈ ವ್ಯಕ್ತಿನೆಲ್ಲ ಊರೆಲ್ಲ ಹೇಳ್ಕೊಂಡ್ಬಿಡ್ತಾರೇನೋ ಅನ್ನುವಂತಹ ಭಯ ಇರಬಾರ್ದು. ಆ ವ್ಯಕ್ತಿಯ ಮೇಲೆ ನಿಮಗೆ ಸಂಪೂರ್ಣವಾದಂತಹ ನಂಬಿಕೆ, ನಿಮ್ಮ ಅಂತರಾತ್ಮ ಆ ವ್ಯಕ್ತಿಯನ್ನ ನಂಬಿರ್ಬೇಕು. ಓಕೆ, ಸೊ ಅಂತಹ ಸಂದರ್ಭದಲ್ಲಿ ನೀವು ಸಲೀಸಾಗಿ ಕೆಲವೊಂದು ವಿಚಾರಗಳನ್ನ ನೀವು ಅವ್ರ ಹತ್ರ ಮಾತಾಡ್ತಾ ಇರ್ತೀರಾ. ಆವಾಗ ಯಾವುದೇ ರೀತಿಯ ತೊಂದರೆಗಳು ನಿಮ್ಗೆ ಆಗೋದಿಲ್ಲ. ಮತ್ತೆ ಆ ವ್ಯಕ್ತಿ ಜೊತೆಯಲ್ಲಿ ಮಾತಾಡುವಾಗ ಎಷ್ಟೋ ವಿಚಾರಗಳನ್ನ ಶೇರ್ ಮಾಡಿರ್ತೀರಾ, ಅದ್ಯಾವುದೂ ಕೂಡ ಆಚೆ ಬರೋದಿಲ್ಲ. ಏನೋ ಕೆಲವು ವಿಚಾರಗಳನ್ನ ನನ್ನ ಹತ್ರ ಹೇಳ್ಕೊತಾ ಇದ್ದಾರೆ, ಅವರ ಮನಸ್ಸು ನೋವಾಗಿರ್ಬೋದು ಅಥವಾ ಅವರ ಕೆಲವು ಪರ್ಸನಲ್ ವಿಚಾರಗಳನ್ನ ನನ್ಗೆ ಹೇಳ್ಕೊತಾ ಇದ್ದಾರೆ, ಸೊ ಅದನ್ನ ಯಾರಿಗೂ ಹೇಳ್ಬಾರ್ದು ಅನ್ನುವಂತಹ ರೀತಿಯಲ್ಲಿ ಅವರೂ ಕೂಡ ಹಿಡನ್ ಆಗಿ ಇಟ್ಕೊಂಡಿರ್ತಾರೆ. ಅದು ಯಾಕೆ ಹಿಡನ್ ಆಗಿ ಎದುರಿಗಿರುವಂತಹ ಅಥವಾ ಎದುರಿಗೆ ಪ್ರೀತಿಸುವಂತಹ ವ್ಯಕ್ತಿ ಹಿಡನ್ ಆಗಿ ಇಟ್ಟಿರ್ತಾರೆ ಅಂದ್ರೆ, ನಿಮಗೆ ಯಾವುದೇ ತೊಂದರೆ ಆಗ್ಬಾರ್ದು, ನೀವು ಸೇಫ್ ಆಗಿರ್ಬೇಕು ಅನ್ನುವಂತಹ ರೀತಿಯಲ್ಲಿ ಹಿಡನ್ ಆಗಿಯೇ ಕೆಲವು ವಿಚಾರಗಳನ್ನ, ನಿಮ್ಮ ಪರ್ಸನಲ್ ಮ್ಯಾಟರ್ಗಳನ್ನ ಇಟ್ಟಿರ್ತಾರೆ. ಅಂತಹ ವ್ಯಕ್ತಿ ನಿಮಗೆ ಸೇಫರ್ ಸೇಫರ್. ಯಾಕಂದ್ರೆ ನೀವು ಅವ್ರ ಜೊತೆಯಲ್ಲಿ ಮಾತಾಡುವಾಗ್ಲಿ ಅಥವಾ ಅವ್ರ ಜೊತೆಯಲ್ಲಿ ನೀವು ಫೀಲಿಂಗ್ಗಳನ್ನ ಶೇರ್ ಮಾಡ್ಕೋವಾಗ್ಲಿ ಯಾವುದೇ ರೀತಿಯ ಭಯ ನಿಮ್ಮಲ್ಲಿ ಆಗ್ತಾ ಇರಬಾರ್ದು. ಮೇಲ್ನೋಟಕ್ಕೆ ಮಾತ್ರ ನಿಮಗೆ ಭಯ ಆಗದೆ ಇರೋ ತರ ಇದ್ದು ಅಂತರಾತ್ಮದಲ್ಲಿ ಭಯ ಆಗ್ತಾ ಇದ್ರೆ ಆ ವ್ಯಕ್ತಿಯನ್ನ ನೀವು ನಂಬಕ್ಕಾಗಲ್ಲ. ಸೊ ನೀವು ಸ್ವಲ್ಪ ಅಬ್ಸರ್ವೇಷನ್ ಅಲ್ಲಿ ಇಡ್ಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದೇನು ಅನ್ನೋದಾದ್ರೆ, ಯಾವುದೇ ವಿಚಾರಗಳನ್ನ ನೀವು ಜಡ್ಜ್ಮೆಂಟ್ ಮಾಡಿದ್ರು ಕೂಡ, ಅಥವಾ ಪ್ರೀತಿಯ ವಿಚಾರದಲ್ಲಿರ್ಬಹುದು, ನಿಮ್ಮ ಲೈಫಿನ ವಿಚಾರಗಳಲ್ಲಿರ್ಬಹುದು, ಅಥವಾ ಅವರದ್ದೇ ಆದಂತಹ ಪ್ರೀತಿಯ ವಿಚಾರದಲ್ಲಿರ್ಬಹುದು, ನೀವೇನಾದ್ರೂ ಸಡನ್ ಆಗಿ ಕೆಲವು ನಿರ್ಧಾರಗಳನ್ನ ಮಾಡಿದ್ರೆ ಅದನ್ನ ಅವರು ರೆಸ್ಪೆಕ್ಟ್ ಮಾಡೋ ತರ ಮತ್ತೆ ಅಕ್ಸೆಪ್ಟ್ ಮಾಡೋ ತರ ಇರ್ಬೇಕು. ರೆಸ್ಪೆಕ್ಟ್ ಮಾಡೋ ತರ ಇರ್ಬೇಕು ಅಂದ್ರೆ ಏನು, ನೀನ್ ಏನೇ ಮಾಡಿದ್ರು ಕೂಡ ಅದು ನಮ್ಮಿಬ್ಬರ ಒಳ್ಳೆಯದಕ್ಕೆ ಮಾಡಿದ್ದೀನಿ ಅನ್ನುವಂತಹ ಮಾತು ಅವರ ಬಾಯಲ್ಲಿ ಬಂದ್ರೆ ಆ ವ್ಯಕ್ತಿ ನಿಮ್ಗೆ ಕರೆಕ್ಟ್ ಆದಂತಹ ವ್ಯಕ್ತಿ ಆಗಿರ್ತಾರೆ. ಯಾಕೆ? ಅವರು ನಿಮ್ಮನ್ನ ಅರ್ಥ ಮಾಡ್ಕೋತಾ ಇರ್ತಾರೆ, ಮತ್ತೆ ಅವರಿಗೂ ಕೂಡ ನಿಮ್ ಮೇಲೆ ನಂಬಿಕೆ ಬಂದಿದೆ ಅನ್ನುವಂತಹ ಕೆಲವೊಂದು ಸೂಚನೆಗಳು ನಿಮ್ಗೆ ಸಿಕ್ಕಂಗ ಆಗತ್ತೆ. ಮತ್ತೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಅಂದ್ರೆ ಏನು, ನೀನು ಏನೋ ಒಂದು ನಿರ್ಧಾರವನ್ನ ಮಾಡಿದ್ಯಾ, ಓಕೆ, ಅದ್ರ ಪ್ರಕಾರವಾಗಿ ಹೋಗೋಣ ಅನ್ನುವಂತಹ ಅಕ್ಸೆಪ್ಟೆನ್ಸಿ ಆ ವ್ಯಕ್ತಿಯ ಆ ವ್ಯಕ್ತಿಯಲ್ಲಿ ಇದ್ರೆ ಅಥವಾ ನೀವು ಪ್ರೀತಿಸುವಂತಹ ವ್ಯಕ್ತಿಯಲ್ಲಿ ಇದ್ರೆ ಅವರು ಕೂಡ ನಿಮ್ಮ ಲೈಫಿಗೆ ಒಳ್ಳೆಯ ವ್ಯಕ್ತಿ ಅಂತ ನೀವು ಕನ್ಸಿಡರ್ ಮಾಡ್ಬೋದಾಗಿರತ್ತೆ. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, ಪ್ರೀತಿಸುವಂತಹ ವ್ಯಕ್ತಿ ನೀವಿಬ್ಬರೂ ಕೂಡ ಒಬ್ರೇ ಅಲ್ಲ, ಅವರ ನೀವು ಪ್ರಿಯ ಪ್ರೀತಿಸ್ತಾ ಇದ್ದೀರಾ ಅಂದ್ರೆ ಅವರೊಬ್ರೇ ನಿಮ್ಗೆ ಸಪೋರ್ಟಿವ್ ಆಗಿರೋದಲ್ಲ, ಅವರಿಗೂ ನೀವು ಸಪೋರ್ಟಿವ್ ಆಗಿ ಇದ್ದು ಅವರ ಡ್ರೀಮ್ಸ್ಗಳು, ಕನಸುಗಳು ಏನಿದೆಯೋ ಅಥವಾ ಗೋಲುಗಳು ಏನಿದೆಯೋ, ಗುರಿಗಳಂತ ಜೀವನದಲ್ಲಿ ಕೆಲವೊಂದು ಗುರಿಗಳನ್ನ ಇಟ್ಕೊಂಡಿರ್ತೀವಿ. ಪ್ರೀತಿಯೇ ಒಂದು ಗುರಿ ಅಲ್ಲ, ಹೌದಲ್ವಾ? ಸೊ ನಮ್ಮ ಜೀವನದಲ್ಲಿಯೂ ಏನೋ ಕೆಲವೊಂದು ಗುರಿಗಳನ್ನ ಇಟ್ಕೊಂಡಿರ್ತೀವಿ.
ಅದನ್ನ ನಾವು ಪ್ರೀತಿಸುವ ವ್ಯಕ್ತಿಯ ಬಳಿಯಲ್ಲಿ ಶೇರ್ ಮಾಡ್ಕೊಂಡಾಗ ಅವರು ಅದನ್ನ ಸಪೋರ್ಟ್ ಮಾಡೋ ತರ ಇರ್ಬೇಕು. ಇಲ್ಲ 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 ನಾನು ನಾನು ನಿನಗೆ ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ರೆ ನೀನು ಎಲ್ಲ ಗೋಲ್ಗಳನ್ನ ಮರ್ತು ಬಿಡು ಅಂತ ನಿಜವಾಗೂ ಪ್ರೀತಿ ಮಾಡಿರುವಂತಹ ವ್ಯಕ್ತಿ ಹೇಳೋದಿಲ್ಲ. ಸೊ ಅದು ಕೆಲವು ಸೂಚನೆಗಳನ್ನ ನೀವು ಗಮನಿಸ್ಬೇಕಾಗತ್ತೆ. ಮತ್ತೆ ಕೆಲವೊಂದು ಬೌಂಡರೀಸ್ ಗಳನ್ನ ನೀವು ಹಾಕೋತಾ ಇರ್ತೀರಾ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು ಸೀರಿಯಸ್ ಕಮಿಟ್ಮೆಂಟ್ ಆಗೋವರೆಗೂ ಕೂಡ ನಾನು ಒಂಟಿಯಾಗಿ ಎಲ್ಲೂ ಬರೋದಿಲ್ಲ ಅಂತನೋ, ಅಥವಾ ಫೀಲಿಂಗ್ಸ್ ಗಳನ್ನ ನಾನು ಬಾಯಿ ಮಾತಿನಲ್ಲಿ ಶೇರ್ ಮಾಡ್ಕೋತೀನಿ ಹೊರತು ನನ್ನದೇ ಆದಂತಹ ಕೆಲವು ಬೌಂಡ್ರೀಸ್ ಗಳಿದೆ ಅನ್ನುವಂತಹ ಸ್ಟ್ರಿಕ್ಟ್ ಬೌಂಡ್ರೀಸ್ ಗಳನ್ನ ನೀವು ಹಾಕೊಂಡಾಗ ಆ ವ್ಯಕ್ತಿಯು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ. ಮತ್ತೆ ಅವರು ಯಾವಾಗ್ಲೂ ಕೂಡ ಹೇಳುವಂತಹದ್ದು ನೀನ್ ಏನ್ ಹೇಳ್ತೀಯೋ ಅದು ಸರಿ ಇರತ್ತೆ ಅಂತ ಹೇಳ್ತಾ ಇದ್ರೆ ಆ ವ್ಯಕ್ತಿ ನಿಮ್ಗೆ ಕರೆಕ್ಟ್ ಆದಂತಹ ಪರ್ಸನ್ ಅಂತ ನೀವು ಅನ್ಕೋಬೇಕಾಗತ್ತೆ. ಮತ್ತೆ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಖುಷಿಗಳು ಬಂದಾಗ ಅದನ್ನ ಸೆಲೆಬ್ರೇಟ್ ಮಾಡೋ ತರ ಇರ್ಬೇಕು. ಈಗ ನೀವೇನಾದ್ರೂ ಒಂದು ಗುರಿಯನ್ನ ನಿಮ್ಮ ಜೀವನದಲ್ಲಿ ಒಂದು ಗುರಿಯನ್ನ ಅಚೀವ್ ಮಾಡಿದ್ರಿ, ಅಥವಾ ನೀವು ಒಂದು ಪ್ರಮೋಷನ್ ಸಿಕ್ತು, ಅಥವಾ ಏನೋ ಒಂದನ್ನ ನೀವು ಒಂದು ಎಕ್ಸಾಮಿನಲ್ಲಿ ಫಸ್ಟ್ ಬಂದ್ರಿ, ಈ ತರಹದ್ದು ಪರ್ಸನಲ್ ಗೋಲ್ಸ್ ಗಳಲ್ಲಿ ನೀವೇನಾದ್ರೂ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ರೆ ಆ ವ್ಯಕ್ತಿ ನಿಮ್ಮ ಇಂಪ್ರೂವ್ಮೆಂಟಿನ ಬಗ್ಗೆ ನಿಮ್ಮ ಸೆಲೆಬ್ರೇಷನ್ಸ್ ನಲ್ಲಿ ಅವರು ಅಟೆಂಡ್ ಆಗೋ ತರ ಇರ್ಬೇಕು. ಯಾಕಂದ್ರೆ ಅವ್ರಿಗೆ ಯಾವುದೇ ಛಲಸ್ಸಿಲ್ಲ ಅನ್ನೋದೇ ಆದ್ರೆ, ಅವ್ರಿಗೆ ಯಾವುದೇ ರೀತಿಯ ಹ್ಮ್ ಒಂದು ರೀತಿಯ ಅಸಮಾಧಾನದ ಫೀಲಿಂಗ್ ಇಲ್ಲ ಅನ್ನೋದಾದ್ರೆ ಅವರು ಖಂಡಿತವಾಗಿಯೂ ನಿಮ್ಮ ಜೊತೆಯಲ್ಲಿ ಆ ಸೆಲೆಬ್ರೇಷನ್ಸ್ ಗಳಿಗೆ ಇರ್ತಾರೆ. ಆ ತರಹದ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ಸ್ ಗಳಲ್ಲಿಯೂ ಕೂಡ ನಿಮ್ಮ ಪ್ರೀತಿಯ ವ್ಯಕ್ತಿ ಇದ್ರೆ ಅದು ಕೂಡ ನಿಮ್ಮ ಒಳ್ಳೆಯ ಸೂಚನೆಯೇ ಆಗಿರತ್ತೆ. ಮತ್ತೆ ಯಾವುದೇ ಆಲೋಚನೆಗಳನ್ನ ಮಾಡಿ ನೀವು ಐಡಿಯಾಸ್ ಅನ್ನ ಮಾಡಿ ಮೂವನ್ನ ನಿಮ್ಮ ಜೀವನದಲ್ಲಿ ತಗೋತಾ ಇದ್ರೆ, ನಿಮ್ಮಿಬ್ಬರ ಜೀವನದಲ್ಲಿ ಈ ತರಹ ಒಂದು ಮೂವನ್ನ ಮಾಡೋಣ ಅಂತಿದ್ರೆ ಆವಾಗ್ಲೂ ಕೂಡ ಆ ವ್ಯಕ್ತಿ ರೆಸ್ಪೆಕ್ಟ್ ಅನ್ನ ಮಾಡ್ಬೇಕು. ಆ ವ್ಯಕ್ತಿ ಏನಾದ್ರೂ ತಗೋತಾ ಇದ್ರೆ ನೀವು ಕೂಡ ರೆಸ್ಪೆಕ್ಟ್ ಮಾಡ್ಬೇಕು. ಈ ತರಹದ ಹೊಂದಾಣಿಕೆ ಇದ್ರೆ ಅದು ಬೆಸ್ಟ್ ರಿಲೇಶನ್ಶಿಪ್ ಅಂತ ಅನ್ನಿಸ್ಕೊಳ್ಳುತ್ತೆ. ಅದು ಒಂದು ಸೂಚನೆಯಾಗಿರತ್ತೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಫಸ್ಟು ಕಂಪ್ಲೀಟ್ ಆಗಿ ಟ್ರಸ್ಟ್ ಮಾಡ್ಬೇಕು. ಒಬ್ರನ್ನೊಬ್ರು ಟ್ರಸ್ಟ್ ಇರ್ಬೇಕು, ಒಬ್ರ ಮೇಲೆ ಒಬ್ರು ನಂಬಿಕೆ ಅನ್ನೋದು ತುಂಬಾ ಇರ್ಬೇಕು. ಯಾರೇ ಬಂದು ನಿಮ್ಮಿಬ್ಬರ ಮಧ್ಯದಲ್ಲಿ ಚಾಡಿಗಳನ್ನ ಹೇಳಿ ಅಥವಾ ಆ ನಿಮ್ಮಿಬ್ಬರ ಮೇಲೆ ಒಬ್ರಿಗೊಬ್ರಿಗೆ ಏನಾದ್ರೂ ಹೇಳ್ಕೊಡೋದು ಏನಾದ್ರೂ ಮಾಡ್ತಾ ಇದ್ರೆ ಆಗ್ಲೂ ಕೂಡ ಒಬ್ರಿಗೊಬ್ರು ಕೂತ್ಕೊಂಡು ಮಾತಾಡೋ ತರ ಇದ್ರೆ ಮಾತ್ರನೇ ಆ ರಿಲೇಶನ್ಶಿಪ್ನಲ್ಲಿ ಹೊಂದಾಣಿಕೆ ಅನ್ನೋದಿರುತ್ತೆ. ನೀವಿಬ್ರು ಕೂಡ ಒಂದು ಬೆಸ್ಟ್ ರಿಲೇಶನ್ಶಿಪ್ನಲ್ಲಿ ಇರ್ತೀರಾ ಅನ್ನುವಂತಹ ಸೂಚನೆಯಾಗಿರತ್ತೆ. ಮತ್ತೆ ಯಾವುದೇ ವಿಚಾರಗಳಲ್ಲಿ ಕಾನ್ಫ್ಲಿಕ್ಟ್ಗಳ ಹಂತಕ್ಕೆ ಹೋದ್ರೂ ಕೂಡ, ಅಥವಾ ನಿಮ್ಮಿಬ್ಬರ ನಡುವೆ ಮಿಸ್ಕಮ್ಯುನಿಕೇಶನ್ ಆಗಾಗ್ಲಿ, ಅಥವಾ ಕೆಲವೊಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಜಗಳಗಳು ಬರ್ತಾ ಇದ್ರೆ ಅದನ್ನ ರಬ್ ಮಾಡ್ಕೊಳ್ಳೋದಿಕ್ಕೆ ಬದಲಾಗಿ ಇಬ್ಬರೂ ಕೂಡ ಪ್ರಶಾಂತವಾಗಿ ಇದ್ದು ಕೂತು ಮಾತಾಡಿ ಬಗೆಹರಿಸ್ಕೊಂಡ್ರೆ ಅದು ಕೂಡ ಒಂದು ಗುಡ್ ರಿಲೇಶನ್ಶಿಪ್ ಅಂತ ಅನ್ನಿಸ್ಕೊಳ್ಳುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಯಾರಿಗಾದ್ರೂ ಒಬ್ರಿಗೆ ಸಂತೋಷ ಅನ್ನೋದು ಇಬ್ಬರ ಇಬ್ಬರಲ್ಲಿ ಒಬ್ಬರಿಗೆ ಏನೋ ವಿಚಾರಕ್ಕೆ ಸಂತೋಷ ಆಗ್ತಾ ಇದ್ರೆ ಆ ಸಂತೋಷಗಳನ್ನ ಶೇರ್ ಮಾಡ್ಕೊಳ್ಳುವಂತಹ ಆ ಒಂದು ಮನಸ್ಥಿತಿ ಅನ್ನೋದು ಪ್ರೀತಿಸುವಂತಹ ವ್ಯಕ್ತಿಯ ಬಳಿಯಲ್ಲಿ ಇರುತ್ತೆ. ಅದು ಕೂಡ ಒಂದು ಗುಡ್ ರಿಲೇಶನ್ಶಿಪ್ಪಿನ ಸೂಚನೆ ಆಗಿರುತ್ತೆ. ಏನೋ ಒಂದು ಪ್ರಾಮಿಸ್ ಅನ್ನ ಕೊಟ್ಟಿದ್ರೆ ಆ ಪ್ರಾಮಿಸಿನ ಮೇಲೆ ನಿಂತಿರ್ಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ಏನೋ ಒಂದು ಮಾತನ್ನ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಆ ಮಾತನ್ನ ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ನೀವು ಪ್ರೀತಿಸುವಂತಹ ವ್ಯಕ್ತಿ ಮಾಡ್ತಾ ಇದ್ರೆ ಅಥವಾ ನೀವೇ ಪ್ರೀತಿಸುವಂತಹ ವ್ಯಕ್ತಿಗೋಸ್ಕರ ಮಾಡ್ತಾ ಇದ್ರೆ ಇಬ್ಬರಲ್ಲಿ ಒಂದು ಗುಡ್ ಬಾಂಡೇಜ್ ಇದೆ ಅನ್ನುವಂತಹ ಅರ್ಥ ಬಂದಿರುತ್ತೆ. ಸೊ ಒಬ್ರಿಗೊಬ್ರು ರೆಸ್ಪೆಕ್ಟ್ ಅನ್ನ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಮತ್ತೆ ಕೆಲವೊಂದು ಸಂದರ್ಭಗಳಲ್ಲಿ ಅಲೋನ್ ಆಗಿ ಇರ್ಬೇಕಾಗತ್ತೆ, ಒಂಟಿಯಾಗಿ ಇದ್ದು ಕೆಲವೊಂದು ಗೋಲ್ಸ್ಗಳನ್ನ ಅಥವಾ ಜಾಬ್ಸ್ಗಳನ್ನ ಅಥವಾ ಏನೋ ಒಂದು ಕೆಲಸಗಳನ್ನ ಮಾಡುವಾಗ ನಿಮ್ಮಿಬ್ಬರಲ್ಲಿಯೂ ಕೂಡ ಒಂದು ಕಮ್ಯುನಿಕೇಶನ್ಸ್ ಗ್ಯಾಪ್ಸ್ ಅನ್ನೋದು ಬರುತ್ತೆ ಅಂತ ಇಟ್ಕೊಳ್ಳಿ. ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಇರ್ಬೋದು, ಅಥವಾ ಕಮ್ಯುನಿಕೇಶನ್ ಗ್ಯಾಪ್ ಇರ್ಬೋದು, ಅಥವಾ ಜಾಬಿನ ಮೇಲೆ ನೀವು ಎಲ್ಲಿಯೋ ಹೊರಗಡೆ ಔಟ್ ಔಟ್ಸೈಡ್ಗೆ ನೀವು ಹೋದಾಗ ಒಂದು ಗ್ಯಾಪ್ ಅನ್ನೋದು ಸೃಷ್ಟಿಯಾಗತ್ತೆ ನೋಡಿ. ಆ ಗ್ಯಾಪಿನಲ್ಲಿಯೂ ಕೂಡ ಯಾವುದೇ ತೊಂದರೆಗಳನ್ನ ನೀವು ಮಾಡ್ಕೊಳ್ಳದ ಹಾಗೆ, ಪ್ರೀತಿಯ ವಿಚಾರದಲ್ಲಿ ಅನುಮಾನವನ್ನ ಪಡದ ಹಾಗೆ ಒಬ್ರಿಗೊಬ್ರು ಅರ್ಥವನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಕರೆಕ್ಟ್ ಆದಂತಹ ರಿಲೇಶನ್ಶಿಪ್ ಅನ್ಸುತ್ತೆ. ಸಾಮಾನ್ಯವಾಗಿ ಪ್ರೀತಿಯ ವಿಚಾರದಲ್ಲಿ ತುಂಬಾ ಗ್ಯಾಪ್ಗಳನ್ನ ತಗೊಳ್ಳೋದಿರ್ಬಹುದು, ಅಥವಾ ಹ್ಮ್ ಸ್ವಲ್ಪ ಗ್ಯಾಪಿನಲ್ಲಿ ಮತ್ತಿನ್ನೊಂದು ರಿಲೇಶನ್ಶಿಪ್ಗೆ ಎಂಟ್ರಿಗಳನ್ನ ಕೊಡೋದಿರ್ಬೋದು. ಈ ತರಹದ್ದು ಸುಮಾರು ಲೈಫಿನಲ್ಲಿ ನಡೀತಾ ಇರತ್ತೆ. ಅದನ್ನ ನಾವು ಗುಡ್ ರಿಲೇಶನ್ಶಿಪ್ ಅಂತ ಕನ್ಸಿಡರ್ ಮಾಡೋದಿಕ್ಕೆ ಆಗೋದಿಲ್ಲ. ಸೊ ಗುಡ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕಾಗಿರುವಂತಹದ್ದು ಏನಂದ್ರೆ ತಾಳ್ಮೆ ಇರ್ಬೇಕು, ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಅನ್ನೋದಿರ್ಬೇಕು, ಒಬ್ಬರ ಮಾತನ್ನ ಇನ್ನೊಬ್ರು ರೆಸ್ಪೆಕ್ಟ್ ಮಾಡೋದಿರ್ಬೋದು, ಅಥವಾ ಒಬ್ಬರ ಮಾತನ್ನ ಒಬ್ರು ಲಿಸನ್ ಮಾಡೋದು, ಕೇಳಿಸ್ಕೊಳ್ಳೋದು. ಯಾಕೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಯಾವಾಗ ಲಿಸನ್ ಅನ್ನೋದು ಇರೋದಿಲ್ವೋ ಅಥವಾ ಕೇಳಿಸ್ಕೊಳ್ಳುವಂತಹ ತಾಳ್ಮೆ ಇರೋದಿಲ್ವೋ ಅಲ್ಲಿಯೇ ಮಿಸ್ಕಮ್ಯುನಿಕೇಶನ್ಸ್ ಅನ್ನೋದು ಆಗೋದು. ಇಬ್ಬರಿಗೂ ಕೂಡ ಒಂದು ತಾಳ್ಮೆ, ಕೇಳಿಸ್ಕೊಳ್ಳುವಂತಹ ತಾಳ್ಮೆ ಇರ್ಬೇಕು, ನಿರ್ಧಾರಗಳನ್ನ ಗೌರವಿಸುವಂತಹ ಒಂದು ಮನಸ್ಥಿತಿ ಇರ್ಬೇಕು, ಮತ್ತೆ ಒಬ್ರಿಗೊಬ್ರಿಗೆ ಬೌಂಡ್ರೀಸ್ ಅನ್ನ ಹಾಕುವಾಗ ಅದನ್ನ ಗೌರವಿಸ್ಬೇಕು. ಅದಷ್ಟು ನಿಮ್ಮ ರಿಲೇಶನ್ಶಿಪ್ಪಿನಲ್ಲಿ ನಡೀತಾ ಇದೆ ಅನ್ನೋದಾದ್ರೆ ಅದು ತುಂಬಾ ಗುಡ್ ಸೈನೇ ಆಗಿರತ್ತೆ. ಯಾಕಂದ್ರೆ ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಬೇಕಾಗಿರೋದು ಒಂದು ನಂಬಿಕೆ, ಒಂದು ಪ್ರೀತಿ, ಒಂದು ವಿಶ್ವಾಸ. ಅದಷ್ಟಿದ್ರೆ ಅದೆಷ್ಟೇ ಕಷ್ಟಗಳು ಬಂದ್ರೂ ಕೂಡ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ನೀವು ನಿಮ್ಮ ರಿಲೇಶನ್ಶಿಪ್ ಅನ್ನು ಮುಂದುವರ್ಸ್ಕೊಂಡು ಹೋಗ್ಬೋದಾಗಿರುತ್ತೆ. ಆದ್ರೆ ಕೆಲವು ರಿಲೇಶನ್ಶಿಪ್ಗಳಲ್ಲಿ ಆ ರೀತಿ ಆಗ್ತಾ ಇರೋದಿಲ್ಲ.
ಗುಡ್ ರಿಲೇಶನ್ಶಿಪ್ಪಿನ ಸೈನ್ಗಳು ಏನು ಅಂತ ನಾನು ಹೇಳಿದ್ದೀನಿ. ಸೊ ಆ ಗುಡ್ ರಿಲೇಶನ್ಶಿಪ್ಪಿನಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದಿಲ್ಲ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬರೋದಿಲ್ಲ, ಅಥವಾ ಮಿಸ್ಕಮ್ಯುನಿಕೇಶನ್ಸ್ ಅನ್ನೋದು ಬರೋದಿಲ್ಲ, ಮೇಲಿಂದ ಮೇಲೆ ಕಾನ್ಫ್ಲಿಕ್ಟ್ ಅನ್ನೋದು ಬರೋದಿಲ್ಲ, ಸಡನ್ ಆಗಿ ಜಡ್ಜ್ಮೆಂಟ್ ಅನ್ನ ತಗೊಳ್ಳುವಂತಹ ವಿಚಾರಗಳಿಗೆ ಅನ್ರೆಸ್ಪೆಕ್ಟ್ ಅನ್ನ ಮಾಡೋದಿಲ್ಲ. ಅನ್ರೆಸ್ಪೆಕ್ಟ್ ಅಂದ್ರೆ ಏನು? ಅಗೌರವವನ್ನ ಕೊಡೋದನ್ನ ಮಾಡೋದಿಲ್ಲ. ಯಾಕೆ ಅನ್ನೋದಾದ್ರೆ ಇಬ್ಬರೂ ಕೂಡ ಒಂದೇ ಅನ್ನುವಂತಹ ಮನೋಭಾವ ಮತ್ತು ಮನಸ್ಥಿತಿಗಳು ಇರತ್ತೆ. ಯಾವಾಗ ನಾವಿಬ್ರೇ ಇಬ್ಬರೂ ಕೂಡ ಒಂದೇ ಅನ್ನುವಂತಹ ಮನೋಭಾವಗಳು ಮತ್ತು ನಂಬಿಕೆಗಳು ಬರುತ್ತೋ ಆ ರಿಲೇಶನ್ಶಿಪ್ ಗಟ್ಟಿಯಾಗಿ ಉಳಿಯುತ್ತೆ, ಲಾಂಗ್ ಲಾಸ್ಟಿಂಗ್ ಆಗೋ ಇರುತ್ತೆ, ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗಳು ಕೂಡ ಸಿಗುತ್ತೆ. ಯಾವ ಪ್ರೀತಿಯಲ್ಲಿ ಆ ನಂಬಿಕೆ ಅನ್ನೋದು ಇರೋದಿಲ್ವೋ ಆ ಪ್ರೀತಿಯೇ ಹ್ಮ್ ಆ ಪ್ರೀತಿಯಲ್ಲಿ ನಂಬಿಕೆ ಅನ್ನೋದು ಯಾವಾಗ ಇರೋದಿಲ್ವೋ ಆ ಪ್ರೀತಿ ಜಾಸ್ತಿ ದಿನ ಉಳಿಯೋದಿಲ್ಲ. ಯಾವ ಪ್ರೀತಿಯಲ್ಲಿ ಅಟ್ರಾಕ್ಷನ್ಸ್ಗೆ ಅಟ್ರಾಕ್ಷನ್ಸ್ ನ ಲವ್ ಅಂತ ಅನ್ಕೊಂಡಿರ್ತೀರೋ ಅಂತಹ ಪ್ರೀತಿಯು ಕೂಡ ಜಾಸ್ತಿ ದಿನ ಇರೋದಿಲ್ಲ. ಸ್ವಲ್ಪ ದಿನದಲ್ಲಿ ಗ್ಯಾಪ್ ಅನ್ನ ತಗೊಂಡ ತದನಂತರದಲ್ಲಿ ಆ ವ್ಯಕ್ತಿಯ ಲೈಫಿನಲ್ಲಿ ಬೇರೊಬ್ಬರು ಎಂಟ್ರಿ ಕೊಡ್ತಿದ್ದಾರೆ ಅಂದ್ರೆ ಅದನ್ನ ಕೂಡ ಪ್ರೀತಿ ಅಂತ ಅನ್ನೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಎಷ್ಟೋ ಜನರು ಕೇಳ್ತಿರ್ತೀರಾ, ಅವ್ರು ನಿಜವಾಗ್ಲೂ ನನ್ನನ್ನ ಪ್ರೀತಿಸ್ತಾ ಇದ್ದಾರಾ, ಅವ್ರು ಪ್ರೀತಿಸ್ತಾ ಇದ್ರೆ ಹೀಗೆಲ್ಲ ಮಾಡ್ತಾ ಇದ್ರಾ ಅನ್ನೋದಾದ್ರೆ ಅವ್ರು ನಿಜವಾಗ್ಲೂ ಪ್ರೀತಿಸ್ತಾ ಇದ್ರಾ ಇಲ್ವಾ ಅಂತ ನೀವು ಆ ವ್ಯಕ್ತಿಯ ಜೊತೆ ಇದ್ದಾಗ ಅವರ ನಡವಳಿಕೆಯಲ್ಲಿ ನೀವೇ ಜಡ್ಜ್ ಮಾಡ್ಬೋದಾಗಿರುತ್ತೆ ಆ ವ್ಯಕ್ತಿ ಎಂತಹ ಪರ್ಸನ್ ಅಂತ. ಯಾವಾಗ ನೀವು ಆ ವ್ಯಕ್ತಿಯನ್ನ ಅಬ್ಸರ್ವ್ ಮಾಡೋದಿಲ್ವೋ ಆಗ ನಿಮ್ಮಲ್ಲಿ ಕನ್ಫ್ಯೂಷನ್ಸ್ ಕಾಡುತ್ತೆ, ಆ ವ್ಯಕ್ತಿಯನ್ನ ನಾನು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಲಿಲ್ಲ, ಸೊ ಮೂವ್ ಅನ್ನ ಮಾಡ್ದೆ, ಈಗ ನಾನು ಅನುಭವಿಸ್ತಾ ಇದ್ದೀನಿ ಅನ್ನುವಂತಹ ಕೆಲವೊಂದು ಆಲೋಚನೆಗಳು ಬರೋದಕ್ಕೆ ಸಾಧ್ಯ ಆಗತ್ತೆ. ಸೊ ಯಾರೆಲ್ಲ ರಿಲೇಶನ್ಶಿಪ್ಪಿನಲ್ಲಿ ಇದ್ದೀರೋ ಅವರೆಲ್ಲರೂ ಕೂಡ ಈ ಅಬ್ಸರ್ವೇಷನ್ ಅಲ್ಲಿ ಇದ್ರೆ ಖಂಡಿತವಾಗಿಯೂ ನೀವೊಂದು ಗುಡ್ ರಿಲೇಶನ್ಶಿಪ್ಪಿನಲ್ಲಿ ಇರ್ತೀರಾ ಅಂತ ಅನ್ಕೊಳ್ಳಿ. ಯಾರೆಲ್ಲ ಈ ರೀತಿಯ ಕೆಲವು ಸೂಚನೆಗಳಲ್ಲಿ ಇರೋದಿಲ್ವೋ ನಿಮ್ಮ ರಿಲೇಶನ್ಶಿಪ್, ಆ ರಿಲೇಶನ್ಶಿಪ್ಪಿನಲ್ಲಿ ಗುಡ್ ಕಮ್ಯುನಿಕೇಶನ್ಸ್ ಇರೋದಿಲ್ಲ, ಮತ್ತೆ ಸಮಾಧಾನ, ನೆಮ್ಮದಿ ಮತ್ತೆ ನಂಬಿಕೆಯೂ ಇರೋದಿಲ್ಲ ಅಂದ್ರೆ ಆ ರಿಲೇಶನ್ಶಿಪ್ಪಿನಲ್ಲಿ ಲಾಂಗ್ ಲಾಸ್ಟಿಂಗ್ ಇರೋದಿಲ್ಲ, ಕಮಿಟ್ಮೆಂಟು ಕೂಡ ಇರೋದಿಲ್ಲ. ಓಕೆ, ಸೊ ಒಂದು ಕರೆಕ್ಟ್ ಆದಂತಹ ಪರ್ಸನ್ ಅನ್ನ ನಮ್ಮ ಜೀವನದಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ ಏನೆಲ್ಲ ಸೂಚನೆಗಳು ಇರುತ್ತೆ ಅನ್ನೋದನ್ನ ನೀವು ಗಮನಿಸಿದ್ದೀರಾ ಅಲ್ವಾ? ಈ ತರಹದ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.